ನಮಸ್ಕಾರ ಎಲ್ಲರಿಗೂ. ಮನೆಯಲ್ಲಿ ಕಳಸ ಇಟ್ಟು ಪೂಜೆ ಮಾಡುವ ಪ್ರತಿಯೊಬ್ಬರೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ಎಂಡ್ವರೆಗೂ ನೋಡಿ. ನಾವು ಕೆಲವು ತಪ್ಪುಗಳನ್ನು ಮಾಡಿದಾಗ ಲಕ್ಷ್ಮಿ ಕೋಪಗೊಂಡು ಮನೆಯಿಂದ ಹೋಗ್ತಾರಂತೆ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಾನು ತುಂಬ ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಈ ಥರ ಕಳಸ ಇಡುವಂಥ ಪದ್ಧತಿ ಇರೋರು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಹಾಗೆಯೇ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ. ಮೊದಲಿಗೆ ನಾವು ಕಳಸದ ಚಂಬನ್ನ ಸೆಲೆಕ್ಟ್ ಮಾಡ್ಕೊಳ್ಳುವಾಗ ಯಾವುದೇ ಕಾರಣಕ್ಕೂ ನಾವು ಸ್ಟೀಲ್ದೆಲ್ಲ ಇಡೋಕ್ಕೂ ಹೋಗ್ಬಾರ್ದು. ಆಮೇಲೆ ಈ ಸಿಲ್ವರ್ ಕೋಟೆಡ್ ಅಂತ ಇಡ್ತಾರಲ್ವ, ಅದನ್ನು ಕೂಡ ಸೆಲೆಕ್ಟ್ ಮಾಡಬಾರ್ದು. ಆದರೆ ಸಾಧ್ಯವಾದರೆ ಬೆಳ್ಳಿ ಚೊಂಬು, ಇಲ್ಲ ಅಂದರೆ ಹಿತ್ತಾಳೆ ಮತ್ತು ತಾಮ್ರದ್ದೇ ಶ್ರೇಷ್ಠವಾಗಿ ಇಡಬೇಕಾಗಿರುವಂಥದ್ದು. ಆಮೇಲೆ ಒಬ್ಬೊಬ್ಬರು ಮನೆ ದೇವರ ಹೆಸರಲ್ಲಿ ಕಳಸನ ಇಡ್ತಾರೆ, ಒಬ್ಬೊಬ್ಬರು ಮಹಾಲಕ್ಷ್ಮಿಯ ಸ್ವರೂಪವಾಗಿ ಕಳಸನ ಇಡ್ತಾರೆ, ಒಬ್ಬರು ಎಲೆ ಕಳಸ ಇಡ್ತಾರೆ, ಆಮೇಲೆ ಹೂ ಕಳಸ ಅಂತ ಇಡ್ತಾರೆ, ತೆಂಗಿನಕಾಯಿ ಕಳಸ ಅಂತ ಇಡ್ತಾರೆ. ನಮ್ಮ ಮನೇಲಿ ಮಹಾಲಕ್ಷ್ಮಿಯ ಸ್ವರೂಪವಾಗಿ ತೆಂಗಿನಕಾಯಿ ಕಳಸನ ಇಟ್ಟು ಪೂಜೆ ಮಾಡ್ತೀವಿ. ಕಳಸದಲ್ಲಿ ಎರಡು ರೀತಿ ಇರುತ್ತೆ, ಒಂದು ಚೊಂಬಿನ ಆಕಾರದಲ್ಲಿ, ಇನ್ನೊಂದು ಸುರುಳಿ ಆಕಾರದಲ್ಲಿ ಇರುತ್ತೆ. ಸೊ ನಮ್ಮ ಮನೇಲಿ ಈ ಥರ ಚೊಂಬಿನಲ್ಲಿ ಕಳಸನ ಇಡ್ತೀನಿ. ಇದನ್ನು ಫಸ್ಟು ಕ್ಲೀನ್ ಮಾಡ್ಕೊಳ್ಬೇಕು. ಕ್ಲೀನ್ ಮಾಡಿ ಮಡಿಯಿಂದ ನೀರನ್ನ ತಗೊಂಡು ಈಗ ಕಳಸನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಇದು ಪ್ರತಿದಿನ ಇಡೋವಂಥ ಕಳಸ. ಈಗ ವರಮಹಾಲಕ್ಷ್ಮಿಗೆ ಇಟ್ಟರೆ ಅದು ಬೇರೆ ಥರ ಇದು ಮಾಡ್ತೀವಿ. ಇದು ನಾವು 15 ದಿನಕ್ಕೊಂದ್ಸತಿ ಅಮಾವಾಸ್ಯೆ ಇಲ್ಲ ಪೌರ್ಣಮಿ ಬಂದಾಗ ಮಾತ್ರ ಚೇಂಜ್ ಮಾಡೋದಲ್ವ. ಸೊ ಹಾಗಾಗಿ ಇದಕ್ಕೆ ಮೊದಲು ನೀರೆಲ್ಲ ತೊಗೊಂಡಿದ್ದೀನಿ. ಇವಾಗ ಅರಿಶಿಣ ಮತ್ತು ಕುಂಕುಮವನ್ನು ಹಾಕ್ತಾಯಿದ್ದೀನಿ. ನಾವು ಸಂಕಲ್ಪ ಮಾಡಿ ದೇವರಿಗೆ ರೆಡಿ ಮಾಡ್ಕೊಳ್ತಾ ಇರುವಾಗಲೇ ಅರಿಶಿಣ ಕುಂಕುಮವೆಲ್ಲ ಹಾಕಿ, ಮತ್ತು ಕಳಸಕ್ಕೆ ಯಾವುದೇ ಕಾರಣಕ್ಕೂ ಮರಿಬಾರ್ದು. ನಿಮ್ಮ ಹತ್ರ ಈ ಥರ ತಾಳಿ ಇದ್ದರೆ ಹಾಕ್ಬೋದು, ಇಲ್ಲ ಅಂದರು ಈ ಇದ್ರ ಬರುತ್ತಲ್ವ ಅರಿಶಿಣ ಕೊಂಬು, ಅದನ್ನಾದರೂ ಕಟ್ಟಲೇಬೇಕು, ತಾಳಿಯನ್ನು ಹಾಕ್ಲೇಬೇಕಾಗತ್ತೆ. ಸೊ ಹೀಗಾಗಿ ನಾನಿಲ್ಲಿ ಕರಿಮಣಿ ಹವಳ ಮತ್ತು ಒಂದು ಚಿಕ್ಕ ಪುಟಾಣಿ ತಾಳಿಯನ್ನು ಈ ಚೊಂಬಿಗೆ ಕಟ್ಟಿಟ್ಟಿರ್ತೀನಿ ಕಳಸಕ್ಕೆ. ಆಮೇಲೆ ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪವಾಗಿ 6 ಅಂದರೆ ಅಷ್ಟ, ಅಷ್ಟ ಅಂದರೆ ಲಕ್ಷ್ಮಿಯ ಸ್ವರೂಪ. ಹಾಗಾಗಿ 5 ರೂಪಾಯಿದು ಒಂದು ಕಾಯಿನು, 1 ರೂಪಾಯಿದು ಒಂದು ಕಾಯಿನ ಇದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ನಮ್ಮ ಮನೇಲಿ ನಾನು ಯಾವ ಥರ ಮಾಡ್ತೀನಿ, ನಿಜವಾಗ್ಲೂ ಕೆಲವೊಂದು ತಪ್ಪುಗಳನ್ನು ನಾವು ಮಾಡಲೇಬಾರ್ದು. ಸೊ ಈ ಸ್ಟೀಲ್ದೆಲ್ಲ ಯಾವುದೇ ಕಾರಣಕ್ಕೂ ಯೂಸ್ ಮಾಡೋಕ್ಕೆ ಹೋಗ್ಬಾರ್ದು. ಈಗ ಕಾಯಿನೆಲ್ಲ ಹಾಕಿದ್ದಾದಮೇಲೆ ಈ ಜಬೇದ್ ಪೌಡರ್ ಅಂತ ನನಗೆಲ್ಲ ಕಡೆ ಎಷ್ಟೊಂದು ಸತಿ ಪೂಜೆ ಮಾಡುವಾಗಲೂ ಹೇಳಿರ್ತೀನಿ, ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ. ಇದು ಲಕ್ಷ್ಮಿಯ ಸ್ವರೂಪ ಜಬೇದ್ ಪೌಡರು. ಸೊ ಹಾಗಾಗಿ ಅದನ್ನು ಒಂದು ಚಿಟಿಕೆಯಷ್ಟು ಹಾಕಿದ್ದೀನಿ. ಇವಾಗ ಇದನ್ನೆಲ್ಲ ಹಾಕ್ಕೊಂಡು ಇದು ಫಸ್ಟು ಚೊಂಬನ್ನ ರೆಡಿ ಮಾಡ್ಕೊಳ್ಳೋ ಅಂಥದ್ದು. ಯಾವುದೇ ಕಾರಣಕ್ಕೂ ನೆಲದಲ್ಲೆಲ್ಲ ಇಡಬಾರ್ದು. ಈ ಥರ ಒಂದು ಬಟ್ಟೆ, ಮಡಿ ಬಟ್ಟೆ ಹಾಸ್ಕೊಂಡು ಅದ್ರ ಮೇಲೆ ಇಟ್ಟು ರೆಡಿ ಮಾಡ್ಕೊಳ್ಬೇಕು. ಕೆಲವರು ಅಡುಗೆ ಮನೆ ಶೆಲ್ಫ್ ಮೇಲೆ ಕಳಸನ ಇಟ್ಟು ರೆಡಿ ಮಾಡ್ಕೊಳ್ತಾರೆ, ಆ ಸ್ಲ್ಯಾಬ್ ಮೇಲೆ. ದಯವಿಟ್ಟು ಅದನ್ನು ಮಾಡೋಕ್ಕೆ ಹೋಗಬೇಡಿ. ನಾವು ಅಲ್ಲೆಲ್ಲ ಎಂಜಲ್ ಪಾತ್ರೆ ಎಲ್ಲ ಇಟ್ಟಿರ್ತೀವಿ, ಅಡುಗೆ ಮಾಡಿದ್ದೆಲ್ಲ ಇಟ್ಟಿರ್ತೀವಿ. ಸೊ ಹಾಗಾಗಿ ಅದನ್ನೊಂದು ಒಂದು ಮಡಿ ಬಟ್ಟೆನ ಹಾಕ್ಕೊಂಡು ಅದ್ರ ಮೇಲೆ ಇಟ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ಈಗ ಕಾಯಿನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಕಾಯಿ ಕಳಸ ಇಡೋರು ಕಾಯಿನ ಚೆನ್ನಾಗಿ ಈ ಥರ ಕಣ್ಣು ಕಾಣಬಾರ್ದು, ಈ ಥರ ಉದ್ದ ಇರಬೇಕು. ಮತ್ತು ಜುಟ್ಟನ್ನ ಯಾವುದೇ ಕಾರಣಕ್ಕೂ ತೆಗಿಬಾರ್ದು, ಜುಟ್ಟು ಈ ಥರ ನೀಟಾಗಿರಬೇಕು. ಅದನ್ನು ಫಸ್ಟು ಕಾಯಿನ ನೀಟಾಗಿ ತೊಳ್ಕೊಂಡು ಆ ನೀರನ್ನೆಲ್ಲ ಸ್ವಲ್ಪ ಒರೆಸ್ಕೊಂಡು ಒಂದು ಬಟ್ಟೆ ತಗೊಂಡು ಆಮೇಲೆ ಅರಿಶಿಣ ಕುಂಕುಮ ಎಲ್ಲ ಇಡೀ ಸಾಧ್ಯವಾದರೆ ಪೂರ್ತಿ ಕಾಯಿ ತುಂಬ ಅರಿಶಿಣವನ್ನು ಹಚ್ಬೋದು. ಹಚ್ಚಿ ಮಧ್ಯದಲ್ಲಿ ಕುಂಕುಮ ಇಡ್ಬೋದು. ನಾನಿಲ್ಲಿ ಒಂದು ಅಗಲವಾಗಿ ಅರಿಶಿಣನ ಇಟ್ಟು ಈ ಥರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಮಧ್ಯದಲ್ಲಿ ಸೆಂಟ್ರಲ್ಲಿ ಕುಂಕುಮನ ಇಟ್ಕೊಳ್ತಾ ಇದ್ದೀನಿ. ಈ ಥರ ರೆಡಿ ಮಾಡ್ಕೊಳ್ತೀನಿ. ಸೊ ನೋಡಿ ಈ ಥರ ಇದಕ್ಕೆ ನಾನು ಮುಖವಾಡ ಹಾಕ್ತೀನಿ. ಮುಖವಾಡ ಹಾಕಲೇಬೇಕು ಅಂತ ಏನಿಲ್ಲ, ನಮ್ಮ ಮನೇಲಿ ನಮ್ಮನೆ ಪದ್ಧತಿ ಇದೆ. ಸೊ ಹಾಗಾಗಿ ನಾನು ತುಂಬ ವರ್ಷಗಳಿಂದ ಮುಖವಾಡನ ಯೂಸ್ ಮಾಡ್ತೀನಿ ಅಲ್ವಾ, ಹಂಗಾಗಿ ಕಾಯಿನ ಫಸ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಣ್ಣು ಕಾಣಬಾರ್ದು ಕಾಯ್ದು, ಈ ಥರ ಉದ್ದದ್ದು ನೋಡಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಾವು ಅಂಗಡಿಯಲ್ಲಿ ತೊಗೊಳ್ಳುವಾಗಿರಲಿ, ಮನೆಯಿಂದ ಇಲ್ಲಾಂದರೆ ತೋಟದಿಂದ ತರುವಾಗಲೇ ಆಗಿರಲಿ ನೋಡಿ ಸೆಲೆಕ್ಟ್ ಮಾಡಿ ತೊಗೊಳ್ಬೇಕು. ಈ ಥರ ಗುಂಡುಗಿರೋದು ಇಲ್ಲ ಉದ್ದದಾಗಿ ಒಟ್ಟು ಜುಟ್ಟೆಲ್ಲ ತೆಗ್ದಿರಬಾರ್ದು, ಈ ಥರ ನೀಟಾಗಿರಬೇಕು. ತೆಂಗಿನಕಾಯಿ ಕಳಸ ಇಡೋರು ಮಾತ್ರ. ಸೊ ಈ ಥರ ಅಬ್ಸರ್ವ್ ಮಾಡಿ ನೋಡ್ಕೊಳ್ಬೇಕು. ನೆಕ್ಸ್ಟ್ ಇವಾಗ ಪ್ಲೇಟಲ್ಲಿ ಇದನ್ನು ನಾವು ಕಳಸ ರೆಡಿ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಪ್ಲೇಟ ಮೇಲೇ ಇಡಬೇಕು, ನೆಲಕ್ಕೆ ಇಡಬಾರ್ದು ಕಳಸವನ್ನು. ಒಂದು ಮುಷ್ಟಿಯಷ್ಟಾದ್ರೂ ಅಕ್ಕಿ ಹಾಕಿ ಪ್ಲೇಟಲ್ಲಿ ಇಡಬೇಕು. ಪ್ಲೇಟ್ ಇಲ್ಲ ನಮ್ಮ ಮನೇಲಿ ಈ ಥರ ನಾನು ಒಂದು ತಾವ್ರೆದು ಬಟ್ಲನ್ನ ತಗೊಂಡಿದ್ದೀನಿ. ಮೊದಲು ಹಿತ್ತಾಳೆದನ್ನ ಯೂಸ್ ಮಾಡ್ತಾಯಿದ್ದೆ. ಇವಾಗ ಸ್ವಲ್ಪ ವರ್ಷದ ಹಿಂದೆ ನಾನು ಈ ಥರದ್ದು ಒಂದು ಆರ್ಡರ್ ಕೊಟ್ಟು ಇದನ್ನು ಬೆಳ್ಳಿದನ್ನೇ ಮಾಡಿಸ್ಕೊಂಡಿದ್ದೀನಿ. ಇದಕ್ಕೆ ಅಕ್ಕಿ ತುಂಬಿ ಅದ್ರ ಒಳಗಡೆ ಫಸ್ಟು ಅರಿಶಿಣ ಮತ್ತು ಕುಂಕುಮವನ್ನು ಇಟ್ಕೊಳ್ತಾ ಇದ್ದೀನಿ. ಅದಕ್ಕೂ ಅಷ್ಟೇ ನಾವು ಪ್ರತಿ ಸತಿ ಇಡುವಾಗ್ಲೂ ಅಕ್ಕಿಗಾಗಲಿ ಕಳಸಕ್ಕಾಗಲಿ ಲಕ್ಷ್ಮಿನ ನೆನೆಸ್ಕೊಂಡು ಮಹಾಲಕ್ಷ್ಮಿ ಸದಾಕಾಲ ನಮ್ಮ ಮನೇಲಿ ಇರಲಿ ಅಂತ ಸಂಕಲ್ಪ ಮಾಡಿ ನಾವು ಇಟ್ಕೊಳ್ಬೇಕಾಗತ್ತೆ. ಈ ಥರ ಅಕ್ಕಿನ ತುಂಬಿಸಿದ್ದೀನಿ, ಅರ್ಧ ಭಾಗದಷ್ಟು ಅಕ್ಕಿನ ಹಾಕ್ಕೊಂಡು ಅದ್ರ ಮೇಲ್ಗಡೆ ಇವಾಗ ಆ ಕಳಸನ ಇಟ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಕಳಸನ ಈ ಥರ ಇಟ್ಕೊಳ್ತೀನಿ. ನಿಮ್ಮ ಹತ್ರ ತಾರೆ ಬಟ್ಲಿಲ್ಲ ಅಂದ್ರೂ ಟೆನ್ಷನ್ ಬೇಡ, ಪ್ಲೇಟ್ ಇರುತ್ತಲ್ವ, ಚಿಕ್ಕದೊಂದು ಹಿತ್ತಾಳೆದು ತಾಮ್ರದ್ದು ಪ್ಲೇಟ್ ಬರುತ್ತಲ್ವ, ಅದನ್ನು ಇಟ್ಕೊಂಡ್ರೆ ಆಯಿತು. ಸೊ ಇವಾಗ ಎಲ್ಲ ಹಾಕಿ ಇದನ್ನು ಫಸ್ಟು ಜೋಡಿಸ್ಕೊಳ್ತಾ ಇದ್ದೀನಿ. ನಾನು ಇವಾಗ ಇಡೋದನ್ನ ಬಗ್ಗೆ ಹೇಳ್ತಾ ಇದ್ದೀನಿ, ನಾನು ಇದನ್ನೇ ಬೆಳ್ಳಿದೇ ಇಡಬೇಕು ಅಂತ ಎಲ್ಲೂ ಹೇಳ್ತಾ ಇಲ್ಲ. ತಾಮ್ರದ್ದು ಹಿತ್ತಾಳೆದೇ ಶ್ರೇಷ್ಠ ಅಂತೆ. ಸೊ ಹಾಗಾಗಿ ಅದನ್ನು ಬೇಕಂದರೆ ಇಟ್ಕೊಳ್ಬೋದು. ಈಗ ಕಳಸಕ್ಕೆ ಎಲೆ ಇಟ್ಕೊಳ್ಳೋಣ. ಕೆಲವರು ಮಾವಿನ ಎಲೆನ ಯೂಸ್ ಮಾಡ್ತಾರೆ, ಇನ್ನು ಕೆಲವರು ವೀಳ್ಯದೆಲೆನ ಯೂಸ್ ಮಾಡ್ತಾರೆ, ಇನ್ನು ಕೆಲವರು ಕಣಗಲ ಎಲೆ ಅಂತ ಬರುತ್ತೆ ಅದನ್ನು ಕೂಡ ಇಟ್ಕೊಳ್ತಾರೆ. ನಾನು ವೀಳ್ಯದೆಲೆನ ಇಟ್ಕೊಳ್ತಾ ಇದ್ದೀನಿ. ವೀಳ್ಯದೆಲೆ ಅರ್ದಿರಬಾರ್ದು, ಆಮೇಲೆ ಒಂಚೂರು ಕಟ್ಟಾಗಿರಬಾರ್ದು ಅಂತಾರೆ. ಕೆಲವೊಮ್ಮೆ ಸಿಗೋದಿಲ್ಲ ಮಾರ್ಕೆಟಲ್ಲಿ ಸೀಸನಲ್ಲಿ, ಅಂಥ ಟೈಮಲ್ಲಿ ಚಿಕ್ಕದಾದರೂ ಪರವಾಗಿಲ್ಲ ಈ ಥರ ಇಟ್ಕೊಳ್ಬೇಕು. ನಾನಿಲ್ಲಿ ಎಲೆನ 6 ಎಲೆನ ತಗೊಳ್ತೀನಿ. ನಮ್ಮನೇಲಿ ನಾನು 6 ಅಷ್ಟ ಲಕ್ಷ್ಮಿಯ ಸ್ವರೂಪವಾಗಿ ಇಡೋವಂಥ ಕಳಸ ಆಗಿರೋದ್ರಿಂದ 6 ಎಲೆನ ಇಡ್ತೀನಿ. ಕೆಲವರು 2 ಎಲೆ ಇಡ್ತಾರೆ, ಇನ್ನು ಕೆಲವರು 3 ಎಲೆನ ಇಡ್ತಾರೆ. ಆ್ಯಕ್ಚುಲಿ ಇಡಬೇಕಾಗಿರೋದು ಕಳಸಕ್ಕೆ 6 ಎಲೆ ಅಂತೆ. ಸೊ ಹಾಗಾಗಿ 6 ಎಲೆನ ಇಟ್ಟು ಅದ್ರ ಒಳಗಡೆ ಇವಾಗ ನಾನು ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡಿರೋವಂಥ ತೆಂಗಿನಕಾಯಿನ ಇಟ್ಕೊಂಡ್ರೆ ಕಳಸ ರೆಡಿ ಆಗತ್ತೆ. ಸೊ ಈ ಇಡುವಾಗ್ಲೂ ಅಷ್ಟೇ ನಾವು ಆಮೇಲೆ ಇನ್ನೊಂದು, ನಾವು ಕಳಸ ಇಡುವಾಗ ಕೈಗೆ ಬಳೆ ಹಾಕ್ಕೊಂಡಿರ್ಬೇಕು, ಅರಿಶಿನ ಕುಂಕುಮ ಇಟ್ಕೊಂಡು. ನಾವು ಎಷ್ಟೇ ಫ್ಯಾಷನಬಲ್ ಆಗಿದ್ರೂ ಈ ಥರ ನಾವು ಸ್ವಲ್ಪ ಸಾಂಪ್ರದಾಯಿಕವಾಗಿಟ್ಟರೆ ಒಳ್ಳೆಯದು ಅಂತ ಅನ್ನೋದು ನಮ್ಮ ಭಾವನೆ. ಸೊ ಹಾಗಾಗಿ ಇಟ್ಟಿದ್ದಾದಮೇಲೆ ಈ ಥರ ಇಟ್ಕೊಂಡಿದ್ದೀನಿ. ಇದು ಕಳಸ ರೆಡಿ ಆಯಿತು. ಇಷ್ಟು ಇಟ್ಟರೆ ಸಾಕು. ನಮ್ಮ ಮನೇಲಿ ನಾನು ಈ ಮುಖವಾಡನ ಇಟ್ಕೊಂಡಿದ್ದೀನಿ. ತುಂಬ ವರ್ಷಗಳಿಂದ ಈ ಮುಖವಾಡನ ಇಟ್ಟು ಪೂಜೆ ಮಾಡ್ತೀನಿ. ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪವಾಗಿ ನಮ್ಮ ಮನೇಲಿ ಪ್ರತಿದಿನ ಇದೇ ಥರ ಇರುತ್ತೆ ಕಳಸ. ಅದಕ್ಕೆ ತೆಂಗಿನಕಾಯಿಗೆ ದಾರ ಕಟ್ಟಿ ಈ ಥರ ಇಟ್ಕೊಳ್ತೀನಿ. ಅದು ಮೇಲ್ಗಡೆಯಿಂದ ಬಳೆನ, ಇದು ಮೈಸೂರಲ್ಲಿ ಕೊಟ್ಟಿದ್ದು ಬಳೆ ನನಗೆ ಚಾಮುಂಡೇಶ್ವರಿ ಬೆಟ್ಟದಲ್ಲಿ, ಅದನ್ನು ನಾನು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಅದು ಮುಂದೆ ಮುಖವಾಡ ಜಗ್ಗತ್ತೆ ಅಂತ ಕಳಸದ ಕಾಯಿಯ ಜುಟ್ಟು ಮತ್ತು ಮೇಲ್ಗಡೆ ಕಿರೀಟ ಎರಡಕ್ಕೂ ಸೇರಿಸಿ ಈ ಥರ ಟೈಟಾಗಿ ಅದನ್ನು ಕೂರಿಸ್ಕೊಳ್ತೀನಿ. ಸೊ ಈಗ ರೆಡಿ ಆಯಿತು. ಮುಖವಾಡ ಇಡಲೇಬೇಕು ಅಂತ ಇಲ್ಲ, ಒಬ್ಬೊಬ್ಬರಿಗೆ ಆಗಿ ಬರುತ್ತೆ ಇಡ್ತಾರೆ. ಇನ್ನು ಕೆಲವರು ಆಗೋದಿಲ್ಲ ಅನ್ನೋರು ಬರೀ ತೆಂಗಿನಕಾಯ್ದು ಇಡ್ಬೋದು, ಎಲೆ ಕಳಸನೂ ಇಡ್ತಾರೆ. ಅದು ಅವರವರ ಸಂಪ್ರದಾಯಕ್ಕೆ ಬಿಟ್ಟಿದ್ದು. ನಮ್ಮ ಮನೇಲಿ ನಾನು ಮಹಾಲಕ್ಷ್ಮಿಯ ಸ್ವರೂಪವಾಗಿ ತೆಂಗಿನಕಾಯಿ ಕಳಸ ಇಡ್ತೀನಲ್ವ, ಅದಕ್ಕೆ ಮುಖವಾಡ ಕಟ್ಟಿ ಈ ಥರ ಇಟ್ಕೊಳ್ತಾ ಇದ್ದೀನಿ. ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಕಳಸ ಎಲ್ಲ ರೆಡಿ ಮಾಡಿ ಆ ಪೀಠ ಇಟ್ಕೊಂಡಿದ್ದೀನಿ. ಆ ಪೀಠದ ಮೇಲೆ ಇಟ್ಕೊಂಡಿದ್ದೀನಿ. ಆ ಕಡೆ ಈ ಕಡೆ ದೀಪ, ಎರಡು ದೀಪಕ್ಕೂ ನಾನು ದೀಪ ಹಚ್ಚೋದಕ್ಕೆ ಮುಂಚೆ ಎಣ್ಣೆ ಬಿಟ್ಟು ಅದಕ್ಕೆ ಒಂದೊಂದು ಕರ್ಪೂರನ ಹಾಕ್ಕೊಳ್ತಾ ಇದ್ದೀನಿ. ಕರ್ಪೂರ ಹಾಕೋದ್ರಿಂದ ತುಂಬ ಚೆನ್ನಾಗಿ ದೀಪ ಉರಿಯುತ್ತೆ, ಪ್ರಕಾಶಮಾನವಾಗಿ ದೀಪ ಅರ್ಧದಲ್ಲೇ ಹೋಗೋದಿಲ್ಲ. ಸೊ ಹಾಗಾಗಿ ಪ್ರತಿ ಸತಿ ದೀಪ ಹಚ್ಚುವಾಗ್ಲೂ ಇದನ್ನು ಇಟ್ಕೊಳ್ತೀನಿ. ಆಮೇಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಪ್ಪದ ದೀಪ ಹಚ್ಚೋದಂತೂ ಮರೆಯೋದಿಲ್ಲ. ಸೊ ಈ ಥರ ಪೀಠ ಇಟ್ಟು ಅದ್ರ ಮೇಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪವಾಗಿ ನಮ್ಮ ಮನೇಲಿ ಕಳಸ ಇಟ್ಟು ಪೂಜೆ ಮಾಡೋದು. ಯಾವಾಗಲೂ ತೆಗೆದು ಪೂಜೆ ಡೈಲಿ ಮಾಡೋಕ್ಕಾಗೋದಿಲ್ಲ. ತುಂಬ ಜನ ಕೇಳ್ತಾ ಇರ್ತೀರ, ಡೈಲಿ ಎಲ್ಲ ಮಾಡೋಕ್ಕಾಗಲ್ಲ. ಮಿನಿಮಮ್ ಅಂದರೂ 2 ಅವರ್ಸ್ ಬೇಕಾಗುತ್ತೆ ದೇವ್ರ ಮನೆದು ಕಳಸ ಎಲ್ಲ ತೆಗೆದು ಪೂಜೆ ಮಾಡೋಕ್ಕೆ. ಹಾಗಾಗಿ ಅಮಾವಾಸ್ಯೆ ಮತ್ತು ಪೌರ್ಣಮಿ ಬಂದಾಗ ಈ ಥರ ಡೇಟ್ಸು ಪ್ರಾಬ್ಲಮ್ಸ್ ಎಲ್ಲ ಆಗುತ್ತಲ್ವ, ಮಂತ್ಲಿ ಪ್ರಾಬ್ಲಮ್ ಅದೆಲ್ಲ ಆದಾಗ ಅದನ್ನೆಲ್ಲ ಮುಗಿಸ್ಕೊಂಡು ಇಡೀ ಮನೆ ಒಂದು ರೌಂಡ್ ಕ್ಲೀನ್ ಮಾಡಿಕೊಂಡು ಈ ಥರ ರೆಡಿ ಮಾಡ್ಕೊಳ್ತೀನಿ. ಸೊ ಇದನ್ನು ಈಗ ಇಟ್ಟಿದ್ದಾದಮೇಲೆ ಲಕ್ಷ್ಮಿಯ ಸ್ವರೂಪವಾಗಿ ನಾವು ಯಾವಾಗಲೂ ಅಷ್ಟೇ ಪೂಜೆ ಮಾಡುವಾಗ ಸಾಕ್ಷಾತ್ ಮಹಾಲಕ್ಷ್ಮಿ ಅಲಂಕಾರ ಪ್ರಿಯ ಆಗಿರೋದ್ರಿಂದ ಅಲಂಕಾರವಾಗಿ ತುಂಬಾ ಮನಸ್ಸನ್ನು ಶುದ್ಧವಾಗಿ ಇಟ್ಕೊಂಡು ಪೂಜೆ ಮಾಡಿದ್ರೆ ಲಕ್ಷ್ಮಿನ ಒಲಿಸ್ಕೊಳ್ಬೋದು. ಆ ಕಡೆ ಈ ಕಡೆ ದೀಪ ಹೆಚ್ಚಿಟ್ಟು ಅಕ್ಷತೆನ ಕಳಸದ ಮೇಲ್ಗಡೆ ಹಾಕಿ ಹೂವು ಎಲ್ಲ ಇಟ್ಟು ಅಕ್ಷತೆನ ಹಾಕಿ ಸಂಕಲ್ಪ ಮಾಡಿದ್ಮೇಲೆ ಪದೇ ಪದೇ ನಾವು ಇದನ್ನು ತಿರುಗಿಸ್ಬಾರ್ದು. ಹೂವು ಇಡೋದಕ್ಕಾಗಲಿ ಆ ಕಡೆ ಈ ಕಡೆ ಒಂದು ಸತಿ ಕಳಸನ ಇಟ್ಟಿದ್ದಾದಮೇಲೆ ನೆಕ್ಸ್ಟು ನಾವು ತೆಗಿಯೋವರೆಗೂ ನಾವು ಆ ಕಡೆ ಈ ಕಡೆ ಶೇಕ್ ಮಾಡಬಾರ್ದು ಕಳಸನ. ಸೊ ಹಾಗಾಗಿ ಇವಾಗ ಅಕ್ಷತೆ ಎಲ್ಲ ಹಾಕಿ ಸಂಕಲ್ಪ ಮಾಡಿ ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ ಅಂತ ಒಂದು ಚಿಕ್ಕ ಸ್ತೋತ್ರನ ಹೇಳ್ಕೊಂಡು ತುಪ್ಪದ ದೀಪನ ಹಚ್ಚಿಟ್ಟು, ಸೊ ಸಾಧ್ಯವಾದರೆ ಹಣ್ಣು ಇದು ಎಲ್ಲ ಇಟ್ಕೊಂಡು ಪೂಜೆ ಮಾಡ್ಕೋಬೇಕು. ಆಮೇಲೆ ಕಾಯಿನ ಒಂದು ಏನು ಗೊತ್ತಾ, ನಾವು ಯಾವಾಗಲೇ ಪೂಜೆ ಮಾಡುವಾಗ್ಲೂ ಒಂದು ಕಾಯಿ ಒಡೆದ್ರೆ ಮನೇಲಿ ಒಂದು ಕಂಟಕ ಕಳೀತು ಅಂತನಂತೆ. ಸೊ ಹಾಗಾಗಿ ಕಾಯಿ ಒಡೆದಿಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಕೊನೆಯಲ್ಲಿ ತುಪ್ಪದ ಆರತಿ ಮಾಡೋದನ್ನ ಮಾತ್ರ ಮರಿಬೇಡಿ. ಸಾಧ್ಯವಾದರೆ ತುಪ್ಪದ ಆರತಿನ ಮಾಡಿಟ್ಟು ಪೂಜೆ ಮಾಡಿ.
ನನಗೂ ಗೊತ್ತಿರೋ ಅಂಥ ಒಂದಷ್ಟು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಕಳಸ ಇಟ್ಟು ಪೂಜೆ ಮಾಡುವ ಪ್ರತಿಯೊಬ್ಬರೂ ಇದನ್ನು ಫಾಲೋ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ. ಅವ್ರಿಗೂ ಕೂಡ ಒಳ್ಳೆಯದಾಗಲಿ. ಮಹಾಲಕ್ಷ್ಮಿಯ ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪವಾಗಿ ಇಟ್ಟಿರೋ ಅಂಥ ಕಳಸ ನಿಮ್ಮೆಲ್ಲರ ಮನೆಯನ್ನು ಬೆಳಕಾಗಿಸ್ಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ಕಾರ, ಲವ್ you all.